ನಮಸ್ಕಾರ ಎಲ್ಲರಿಗೂ, Sindhushourya YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ದೀಪಾವಳಿ ಸ್ಪೆಷಲ್ ಕೇಸರಿ ಬಾತ್ ಮಾಡೋದು ಹೇಗೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಮಾಡೋ ವಿಧಾನವನ್ನು ನೋಡೋಣ. ಕೇಸರಿ ಬಾತ್ ಮಾಡಬೇಕು ಅಂತಂದರೆ ಮೊದಲಿಗೆ ನಾನು ರವೆ ಹುರ್ಕೊತಾ ಇದ್ದೀನಿ. ಹಾಗಾಗಿ ನಾನು ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ಒಂದು ಪಾನ್ ಇಟ್ಕೊಂಡಿದ್ವಿ. ಪಾನ್ ಬಿಸಿ ಆದಮೇಲೆ ಒಂದು ಕಪ್ನಷ್ಟು ಚೂರಿಟಿ ರವೆ ತೊಗೊಂಡಿರೋದು. ನಿಮ್ಮ ಮನೇಲಿ ಜಾಸ್ತಿ ಜನ ಇದ್ದರೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ. ನಾನು ಒಂದು 3 ಜನಕ್ಕೆ ಆಗೋಷ್ಟು ನಾನು ಒಂದು ಕಪ್ನಷ್ಟು ರವೆನ ತೊಗೊಂಡಿರೋದು, ಚೂರಿಟಿ ರವೆನ. ನೀವು ದಪ್ಪ ರವೆ ಇಲ್ಲಾದ್ರೂ ಇದೇ ಥರನೇ ನೀವು ಕೇಸರಿ ಬಾತ್ ಮಾಡಬಹುದು. ಈಗ ಕಡಿಮೆ ಉರಿ ಇಟ್ಕೊಂಡೇ ಇದೇ ಥರನೇ ಒಂಬಣ್ಣ ಬರಬೇಕು, ಅಂದರೆ ಈ ಕಲರ್ ಬರಬೇಕು. ಅದೇ ಥರ ನೀವು ಕಡಿಮೆ ಫ್ಲೇಮಲ್ಲೇ ಹುರ್ಕೋಬೇಕು. ಸೀಸ್ಬಾರ್ದು, ಸೀಸಿದ್ರೆ ಚೆನ್ನಾಗಿ ಬರಲ್ಲ. ನೆಕ್ಸ್ಟ್ ನಾನು ಹುರಿದಿರೋ ಅಂಥ ರವೆನ ಸೈಡ್ ಎತ್ತಿಡ್ತಾ ಇದ್ದೀನಿ. ಇದಾದಮೇಲೆ ಒಂದು ಕಡಾಯಿ ತೊಗೊಂಡಿರೋದು. ಕಡಾಯಿ ಒಳಗಡೆ ಒಂದು ಅರ್ಧ ಚಮಚದಷ್ಟು ಅಡುಗೆ ಎಣ್ಣೆ ಆದರೂ ಹಾಕ್ಬೋದು, ಇಲ್ಲ ಅಂದರೆ ತುಪ್ಪ ಬಳಸ್ಬೋದು. ನಾನು ತುಪ್ಪ ಬಳಸ್ತಾ ಇದ್ದೀನಿ. ಒಂದು ಅರ್ಧ ಚಮಚದಷ್ಟು ಹಾಕಿದ್ದೀನಿ. ಅದರೊಳಗೆ ನಾನು ಗೋಡಂಬಿ ಮತ್ತು ದ್ರಾಕ್ಷಿನೂ ಹಾಕಿದ್ದೀನಿ. ನಿಮಗೆ ಎಕ್ಸ್ಟ್ರಾ ಡ್ರೈ ಫ್ರೂಟ್ಸ್ ಎಲ್ಲ ಇಷ್ಟಪಡೋರಾದರೆ ನೀವು ಎಕ್ಸ್ಟ್ರಾ ಆ್ಯಡ್ ಮಾಡಿ, ಸಾಕು ಅಂತೇಳಿ ನಾನು ಎರಡು ಥರ ಐಟಮ್ಸ್ನ ಹಾಕ್ತಾಯಿದ್ದೀನಿ. ಅಂದರೆ ಗೋಡಂಬಿ, ದ್ರಾಕ್ಷಿ ಇವೆರಡನ್ನ ಈ ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡೆ, ಅಂದರೆ ಕಡಿಮೆ ಉರಿಯಲ್ಲಿ ಇಟ್ಕೊಂಡೇ ನಾವು ಫ್ರೈ ಮಾಡ್ಕೊಂಡಿದ್ವಿ. ಇದನ್ನು ನಾವು ಸೈಡ್ ಎತ್ತಿಡ್ತಾ ಇದ್ದೀನಿ. ನೋಡಿ, ಒಂಬಣ್ಣಿನ ಕಲರ್ ಬರಬೇಕು, ಅಂದರೆ ಕೆಂಪು ಕಲರ್ ಬರಬೇಕು. ಅದೇ ಥರ ನಾವು ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡೇ ಹುರ್ಕೊಂಡಾಗಿದೆ. ಈಗ ಸೈಡ್ ಒಂದು ಬೌಲ್ ಒಳಗೆ ನಾನು ಸೈಡ್ ಎತ್ತಿಡ್ತಾ ಇದ್ದೀನಿ. ಈ ನಾನು ತಿಳಿಸಿರೋ ಹಾಗೆಯೇ ನೀವು ಮನೆಯಲ್ಲಿ ಟ್ರೈ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ. ಹೋಟೆಲ್ಗಳಾಗ ತಿಂದ ಹಾಗೆಯೇ ಇರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ಸಖತ್ತಾಗಿ ಬಂದಿರುತ್ತೆ. ನೀವು ಒಂದು ಸರಿ ಆದ್ರೂ ಮನೇಲಿ ಟ್ರೈ ಮಾಡಿ. ಈಗ ಡ್ರೈ ಫ್ರೂಟ್ಸ್ ಎಲ್ಲ ಸೈಡ್ ಎತ್ತಿಟ್ಟಾಗಿದೆ. ಇದಕ್ಕೆ ಈಗ ನೋಡಿ, ನಿಮ್ಗೇನಾದರೂ ಜಾಸ್ತಿ ಅನಿಸಿದರೆ ತುಪ್ಪ ಸೈಡ್ ಸ್ವಲ್ಪ ಎತ್ತಿಟ್ಬಿಟ್ಟು ಅದೇ ತುಪ್ಪಕ್ಕೆ ನಾವು ಹುರಿದಿಟ್ಟಿದ್ವಿ, ಅಂದರೆ ಎಣ್ಣೆ ಏನು ತುಪ್ಪ ಏನು ಹಾಕ್ದೇನೆ ಹುರಿದಿದ್ವಲ್ಲ ರವೆನ, ಆ ರವೆ ಒಳಗೆ ಈ ತುಪ್ಪನ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಎಲ್ಲ ತುಪ್ಪನೂ ಹಾಕ್ತಾಯಿದ್ದೀನಿ. ನಿಮಗೆ ಜಾಸ್ತಿ ಅನಿಸಿದರೆ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಹಾಕಿ ಉಳ್ಕಿದ ಸೈಡ್ ಎತ್ತಿಡ್ರಿ. ಈಗ ನಾವು ಕಡಿಮೆ ಉರಿ ಇಟ್ಕೊಂಡೇ ಈ ತುಪ್ಪನ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸ್ಮೆಲ್ ಅಂತೂ ಸಖತ್ತಾಗಿ ಬರುತ್ತೆ. ಕಡಿಮೆ ಉರಿ ಇಟ್ಕೊಂಡೇ ನೀವು ಇದೇ ಥರನೇ ಮಿಕ್ಸ್ ಮಾಡ್ಕೋಬೇಕು ತುಪ್ಪನೂ ಮತ್ತು ರವೆನೂ. ಕೆಲವೊಬ್ಬರು ಡೈರೆಕ್ಟಾಗೇ ಮಾಡ್ತಾರೆ, ಅಂದರೆ ತುಪ್ಪ ಕಾಯಿಸ್ಬಿಟ್ಟು ತುಪ್ಪದ್ರೊಳಗೇ ಡ್ರೈ ಫ್ರೂಟ್ಸ್ ಎಲ್ಲ ಹುರ್ಕೊಂಡ್ಬಿಟ್ಟು ಸೈಡ್ ಎತ್ತಿಟ್ಬಿಟ್ಟು ಆ ಉಳಿದಿರೋಂಥ ತುಪ್ಪಕ್ಕೇ ರವೆ ಹಾಕಿ ಇದೇ ಥರನೇ ಹುರಿತಾರೆ. ನೀವು ಅದೇ ಥರನಾದರೂ ಟ್ರೈ ಮಾಡಿ, ಇಲ್ಲಾಂದರೆ ಈ ಥರನಾದರೂ ಟ್ರೈ ಮಾಡಿ, ಸಖತ್ತಾಗಿ ಬರುತ್ತೆ. ನಾ ಹೇಳೋ ಮೆಥಡಲ್ಲಿ ಟ್ರೈ ಮಾಡಿದರೆ ಅಂತೂ ನೀವು ಮನೇಲಿ ವಾರಕ್ಕೊಮ್ಮೆ ಆದ್ರೂ ಇದೇ ಥರನೇ ಟ್ರೈ ಮಾಡ್ಕೊಂಡು ತಿಂತೀರ, ಅಷ್ಟು ಚೆನ್ನಾಗಿ ಬರುತ್ತೆ ಕೇಸರಿ ಬಾತು. ನೋಡಿ, ಉಳಿದಿರೋಂಥ ತುಪ್ಪನೂ ಹಾಕಿದ್ವಿ, ರೆಡಿ ಆಯಿತು. ಈಗ ನಾವು ಖಾಲಿ ಕಡಾಯಿ ಇತ್ತಲ್ಲ, ಆ ಕಡಾಯಿಗೆ ಒಂದು ಕಪ್ನಷ್ಟು ರವೆಗೆ 2 ಕಪ್ನಷ್ಟು ನೀರು ಹಾಕಿ ಅದ್ರ ಮೇಲೆ ಸ್ವಲ್ಪ ಒಂದು ಕಾಲು ಭಾಗದಷ್ಟು ಜಾಸ್ತಿ ನೀರು ಹಾಕ್ತಾಯಿದ್ದೀನಿ. ನಿಮಗೆ ತೆಳು ಜಾಸ್ತಿ ಬೇಕು ಅಂದರೆ ಒಂದು ಅರ್ಧ ಕಪ್ನಷ್ಟು ಹಾಕಿ, ನಾನು ಸ್ವಲ್ಪ ಬೇಕು ಅಂತೇಳಿ ಸ್ವಲ್ಪನೇ ನೀರು ಹಾಕಿದ್ದೀನಿ.
ಯಾಕಂತಂದರೆ ನಮ್ಮ ಮನೇಲಿ ಮಕ್ಕಳಿದ್ದಾರಲ್ವ, ಅವ್ರಿಗೆ ಸ್ವಲ್ಪ ಇಷ್ಟ ಆಗಲ್ಲ. ಜಾಸ್ತಿ ತೆಳುವಾಗಿದ್ದರೆ ನಮ್ಮ ದೊಡ್ಡ ಮಗಳು ಇಷ್ಟಪಡಲ್ಲ, ಅವಳಿಗೆ ಕೇಸರಿ ಬಾತ್ ಅಂದರೆ ಇಷ್ಟ. ಹಾಗಾಗಿ ನಾನು ಸ್ವಲ್ಪ ತೆಳುವಾಗಿರಬಾರ್ದು ಅಂತೇಳಿ ಇದೇ ಒಂದು ಮೆಥಡಲ್ಲಿ ಮಾಡ್ತಾಯಿದ್ದೀನಿ. ನಿಮಗೆ ತೆಳುವಾಗಿ ಬೇಕು, ಹೋಟೆಲ್ಗಳಲ್ಲಿ ಇದ್ದ ಹಾಗೆ ಬೇಕು ಅಂದರೆ ಒಂದು ಅರ್ಧ ಕಪ್ನಷ್ಟು ಹಾಕಿ. ನಿಮ್ಗೆ ಹಳದಿ ಕಲರ್, ನಿಮ್ಮ ಕಲರ್ ಬೇಕು ಅಂತಂದರೆ ಕೇಸರಿ ಆದರೂ ಹಾಕ್ರಿ, ಇಲ್ಲ ಅಂತಂದರೆ ಹಳದಿ ಅಂದರೆ ಅರ್ಶಿನ ಪುಡಿ ಇದ್ರೇ ಅರ್ಶಿನ ಪುಡಿ ಆದರೂ ಹಾಕ್ರಿ. ನಾನು ಅರ್ಶಿನ ಪುಡಿ ಹಾಕಿದ್ದೀನಿ. ನೋಡಿ, ಕುದಿ ಬರ್ತಾಯಿದೆ. ಒಂದು ಕುದಿ ಬಂದರೆ ಸಾಕು. ಈಗ ಕುದ್ದಾಗಿದೆ. ಇದಕ್ಕೆ ನಾವು ರವೆ ಹುರಿದಿಟ್ಕೊಂಡಿದ್ವಲ್ಲ, ಆ ರವೆನೂ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ನಿಮ್ಮ ಕಡೆ ನೀವು ಫಸ್ಟ್ ಟೈಮ್ ಮಾಡೋದಾದರೆ ಈ ಥರ ಕೇಸರಿ ಬಾತ್ನ ಚುರುಟಿ ರವೆಯಲ್ಲಿ ಸ್ವಲ್ಪ ಯಾರಾದ್ರೂ ಪಕ್ಕಕ್ಕಿದ್ರೆ ಸ್ವಲ್ಪ ಹೆಲ್ಪ್ ತೊಗೋಬೋದು. ಯಾಕಂದರೆ ಇದೇ ಥರ ನೀವು ಮಿಕ್ಸ್ ಮಾಡ್ತಾ ಇರ್ಬೇಕಾದ್ರೆ ಗಂಟಾಗುತ್ತೆ. ಒಬ್ಬರು ಹಾಕ್ತಾಯಿದ್ರೆ ರವೆನ, ಇನ್ನೊಬ್ಬರು ಸ್ವಲ್ಪ ದೊಡ್ಡದಾಗಿರುವಂಥ ಸ್ಪೂನ್ ತಗೊಂಡೇ ಮಿಕ್ಸ್ ಮಾಡ್ತಾಯಿರಿ. ಕಡಿಮೆ ಉರಿ ಇಟ್ಕೋಬೇಕು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ಇದೇ ಥರನೇ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊತ ಬರಬೇಕು. ನಾನು ಯಾಕೆ ದೊಡ್ಡದಾಗಿ ತೊಗೊಂಡಿರ್ಬೇಕು ಸ್ಪೂನು ಅಂತಂದರೆ, ಈ ಮಿಕ್ಸ್ ಮಾಡ್ತಾ ಇರ್ಬೇಕಾದ್ರೆ ಗಂಟು ಗಂಟಾಗ್ಬಿಡುತ್ತೆ. ಆ ಥರ ಗಂಟು ಆಗಬಾರ್ದು ಅಂತಂದರೆ ನನಗೆ ಅನುಭವ ಆಗಿದೆ, ಆ ಅನುಭವದಿಂದನೇ ನಿಮ್ಗೆ ಹೇಳ್ತಾ ಇರೋದು. ಸ್ವಲ್ಪ ಇದೇ ಥರ ದೊಡ್ಡದಾಗಿರುವಂಥ ಸ್ಪೂನ್ ಇದ್ದರೆ ತೊಗೊಂಡು ಇದೇ ಥರನೇ ಟ್ರೈ ಮಾಡಿ. ಯಾರಾದರೂ ಬಿಗಿನರ್ಸ್ ಆದರೆ ಒಬ್ರನ್ನ ಹೆಲ್ಪ್ ತೊಗೊಂಡು ಇದೇ ಥರ ಟ್ರೈ ಮಾಡಿ. ಇನ್ನೊಂದು ಸರಿ ಹೇಳಿದೆ, ನೀವು ಮತ್ತೆ ರಿಪೀಟಾಗಿ ಅದೇ ವಿಷಯನೇ ಹೇಳಿದ್ದಾರೆ ಅಂತ ಮಾತ್ರ ಬೇಜಾರು ಅನ್ಕೋಬೇಡಿ. ಈಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ವಿ. ಕಡಿಮೆ ಉರಿ ಇಟ್ಕೊಂಡೇ ಇದೇ ಥರನೇ ಮಿಕ್ಸ್ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಒಂದು ಕಡೆ ಸೀದ್ಬಿಡೋದು, ಒಂದು ಕಡೆ ಬೆಂದಿರಲ್ಲ, ಆ ಥರ ಎಲ್ಲ ಆಗುತ್ತೆ. ಆ ಥರ ಆಗಬಾರ್ದು ಅಂತಂದರೆ ಕಡಿಮೆ ಉರಿ ಇಟ್ಕೊಂಡೇ ನಾವು ಇದೇ ಥರ ಟ್ರೈ ಮಾಡಬೇಕು. ನಾನು ಸಕ್ಕರೆ ಅಂದರೆ ಸಿಹಿ ಕಡಿಮೆ ಬೇಕು ಅಂತೇಳಿ ಒಂದು ಅರ್ಧ ಕಪ್ನಷ್ಟಕ್ಕಿಂತ ಸ್ವಲ್ಪ ಕಡಿಮೆನೇ ತೊಗೊಂಡಿರೋದು ಸಕ್ಕರೆನ. ನಿಮಗೆ ಸ್ವಲ್ಪ ಸ್ವೀಟ್ ಇಷ್ಟಪಡೋರಾದರೆ ಒಂದು ಮುಕ್ಕಾಲು ಕಪ್ನಷ್ಟು ತೊಗೋಬೋದು, ಚೆನ್ನಾಗಿರುತ್ತೆ. ನಾನು ಸಾಕು ಇಷ್ಟು ಅಂತ ಸಕ್ಕರೆ ಜಾಸ್ತಿ ಬೇಡ ಅಂಥೇಳಿ, ನಮಗೆ ಸಿಹಿ ಬೇಡ ಅಂಥೇಳಿ ಕಡಿಮೆನೇ ತೊಗೊಂಡಿರೋದು. ಈಗ ನೋಡಿ, ಇದೇ ಥರನೇ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಸಕ್ಕರೆ ಹಾಕಿದ ಮೇಲೆ ಸ್ವಲ್ಪ ಗಂಟು ಗಂಟು ಅಂತ ಅನಿಸುತ್ತೆ, ಬಟ್ ಗಂಟು ಗಂಟು ಆಗಲ್ಲ, ಅದೆಲ್ಲ ಮೆಲ್ಟ್ ಆಗಬೇಕು. ಅಂದರೆ ಸಕ್ಕರೆ ಎಲ್ಲ ಕರಗಿದ ಮೇಲೆ ಚೆನ್ನಾಗಿ ಬರುತ್ತೆ. ನೋಡಿ, ಎಷ್ಟು ತೆಳುವಾಗಿ ಬಂದಿದೆ. ಇದೇ ಥರ ಬರಬೇಕು. ಇದಕ್ಕಿಂತ ತೆಳುವಾಗಿ ಬೇಕು ಅಂತಂದರೆ ಸ್ವಲ್ಪ ನೀರಿನ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ. ನಾವು ಡ್ರೈ ಫ್ರೂಟ್ಸು ಹುರಿದು ಅಂದರೆ ಫ್ರೈ ಮಾಡ್ಕೊಂಡು ರೆಡಿ ಇಟ್ಕೊಂಡಿದ್ವಲ್ಲ, ಆ ಡ್ರೈ ಫ್ರೂಟ್ಸ್ನು ಹಾಕಿದ್ದೀನಿ. ಈಗ ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೇ ಥರ ಮಿಕ್ಸ್ ಮಾಡಿಬಿಟ್ಟು ನೀವು ಒಂದು ಲಿಡ್ ಆದ್ರೂ ಇಲ್ಲ ಮುಚ್ಚಳಾದ್ರೂ ಏನಾದರೂ ಮುಚ್ಬೋದು. ಇಲ್ಲ ಅಂತಂದರೆ ಡೈರೆಕ್ಟಾಗಿ ಬಿಸಿ ಬಿಸಿಯಾಗಿ ಸರ್ವ್ ಮಾಡಿರಿ, ತುಂಬ ಚೆನ್ನಾಗಿ ಬರುತ್ತೆ. ದೇವಸ್ಥಾನಗಳಲ್ಲಿ ತಿಂದಾಗೇ ಇರುತ್ತೆ, ಹೋಟೆಲ್ಗಳಲ್ಲಿ ನೀವು ತಿಂದಿರ್ತೀರ, ಅಷ್ಟು ಸೂಪರಾಗಿ ಬರುತ್ತೆ. ತುಂಬ ಚೆನ್ನಾಗಿ ಅಂದರೆ ತುಂಬ ಟೇಸ್ಟಿಯಾಗಿಯೂ ಬಂದಿರುತ್ತೆ. ಎಲ್ಲರಿಗೂ ಸಾರಿ ಕೇಳ್ತೀನಿ, ಯಾಕಂದರೆ ನಾನು ಸ್ವಲ್ಪ ದಿನ ಈ ಲಾಂಗ್ ವಿಡಿಯೋ ಎಲ್ಲ ಹಾಕೋಕ್ಕೆ ಆಗ್ತಿರಲಿಲ್ಲ. ಯಾಕಂದರೆ ನನಗೆ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಅನಿಸಿತ್ತು. ಹಾಗಾಗಿ ನಾನು ದಯವಿಟ್ಟು ಸ್ವಲ್ಪ ನನಗೆ ಪ್ರೋತ್ಸಾಹಿಸಿ. ನಾನು ಇನ್ಮೇಲಿಂದ ಆದಷ್ಟು ನಾನು ಇನ್ನೂ ಸ್ವಲ್ಪ ನನಗೆ ಆರೋಗ್ಯ ಏಪ್ರಿಲ್ ತಿಂಗಳ ತನಕನೂ ನಾನು ಸ್ವಲ್ಪ ಸುಧಾರಿಸ್ಕೋಬೇಕು ನನ್ನ ಆರೋಗ್ಯದಲ್ಲಿ. ನಾನು ಅದಾದಮೇಲೆ ಡೈಲಿನೂ ಒಂದೊಂದು ವೀಡಿಯೋ ಹಾಕ್ತೀನಿ. ಈಗ ಮಾತ್ರ ನಾನು ಸ್ವಲ್ಪ ಫ್ರೀ ಸಿಕ್ಕಾಗ ಸಿಕ್ಕಾಗೂ ಹಾಕ್ತಾ ಇರ್ತೀನಿ. ದಯವಿಟ್ಟು ನನ್ನ ವೀಡಿಯೋನ ನೀವು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you ಎಲ್ಲರಿಗೂ. ಬನ್ನಿ ಸರ್ವ್ ಮಾಡೋಣ.